Audio Jungle.
ಮೊಳಕಾಲ್ಮೂರು ತಾಲೂಕಿನ ಬಸವರಾಜ ಅವರ ಸಾವು ಸಂಭವಿಸಿದ ಬಗ್ಗೆ ಕುಟುಂಬಸ್ಥರು ಅನುಮಾನ ವ್ಯಕ್ತಪಡಿಸಿದರು. ಸಿದ್ದಯ್ಯನಕೋಟೆ ಗ್ರಾಮದ ಚಿನ್ನಹಗರಿ ಚೆಕ್ ಡ್ಯಾಂನಲ್ಲಿ ದಿನಾಂಕ ಜನವರಿ 25, 2025ರಂದು ಸಾವು ಸಂಭವಿಸಿದ ಬಗ್ಗೆ ಪ್ರಕರಣವನ್ನು ತ್ವರಿತವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಪೊಲೀಸ್ ಸ್ಟೇಷನ್ ಆವರಣದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಅಸೋದೆ ಹಾಗೂ ಸಬ್ ಇನ್ಸ್ಪೆಕ್ಟರ್ ಪಾಂಡುರಂಗಪ್ಪ ರವರಿಗೆ ಪತ್ನಿ ಶಿವರುದ್ರಮ್ಮ ಮತ್ತು ಊರಿನ ಗ್ರಾಮಸ್ಥರು ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಿವರುದ್ರಮ್ಮ, ತಿಪ್ಪೇಸ್ವಾಮಿ, ಲೋಕೇಶ್, ಪಲ್ಲವಿ, ನಾಗರಾಜ್, ರಾಮು, ಬೀರಪ್ಪ, ಅಂಜನಪ್ಪ, ರಾಜ, ನಾಗರಾಜ್, ಮೂರ್ತಿ, ಚಂದ್ರು, ಹೊನ್ನೂರಪ್ಪ, ನುಂಕಪ್ಪ, ಭೀಮಣ್ಣ ಮುಂತಾದವರಿದ್ದರು.
ಹೋಬಳಿ ಹಿರೇಕೆರಳ್ಳಿ ಗ್ರಾಮದ ವಾಸಿಯಾದ ಶಿವರುದ್ರಮ್ಮ ಕೋಮ್ ಲೇಟು ಬಸವರಾಜ್, ಸುಮಾರು ವಯಸ್ಸು 36 ವರ್ಷ, ಆದಿ ಕರ್ನಾಟಕ ಜನಾಂಗ, ಕೂಲಿ ಕೆಲಸ ಆದ ನಾನು ಮನವಿ ಮಾಡಿಕೊಳ್ಳುವುದೇನೆಂದರೆ, ಕಳೆದ ದಿನಾಂಕ 25-1-2025ರಂದು ನನ್ನ ಗಂಡನಾದ ಬಸವರಾಜ ಬಿನ್ ಹೊನ್ನೂರಪ್ಪ, ಸುಮಾರು 40 ವರ್ಷ, ಈತನು ನನ್ನ ಮಗಳ ಆರತಿ ಕಾರ್ಯಕ್ರಮಕ್ಕೆಂದು ನನ್ನ ತವರೂರಾದ ಸಿದ್ದಯ್ಯನಕೋಟೆ ಗ್ರಾಮಕ್ಕೆ ಹೋಗಿದ್ದನು. ಆ ಊರಿಗೆ ಹೋದಾಗಲೂ ಸಂಜೆ 5:15ರ ವೇಳೆಗೆ ಮೊಬೈಲ್ ಕರೆ ಮಾಡಿ ಮಾತನಾಡಿದ್ದನು. ಆದರೆ ಸಂಜೆ ಸುಮಾರು 6 ಗಂಟೆಗೆ ವೇಳೆಗೆ ನನ್ನ ತಮ್ಮನಾದ ತಿಪ್ಪೇಸ್ವಾಮಿಯ ಕರೆ ಮಾಡಿ, ನಿನ್ನ ಗಂಡನು ಹಗರಿಯ ಚೆಕ್ ಡ್ಯಾಮಲ್ಲಿ ಬಿದ್ದು ಮೃತಪಟ್ಟಿದ್ದಾನೆಂದು ತಿಳಿಸಿದ್ದಾನೆ. ಘಟನಾ ಸ್ಥಳಕ್ಕೆ ನಮ್ಮ ಗ್ರಾಮದ ಬಂಧುಗಳು ಇನ್ನಿತರರವರು ಹೋಗಿ ಪರಿಶೀಲನೆ ನಡೆಸಿದಾಗ ನನ್ನ ಗಂಡ ಬಸವರಾಜನು ಮೃತಪಟ್ಟಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ಏಕೆಂದರೆ ನನ್ನ ಗಂಡನಿಗೆ ನೀರಿನಲ್ಲಿ ಈಜು ಬರುತ್ತಿದ್ದು ಅಲ್ಪ ಪ್ರಮಾಣದಲ್ಲಿ ಮತ್ತು ಅಲ್ಪ ಕಾಲದಲ್ಲಿ ನೀರಿನಲ್ಲಿ ಮುಳುಗಿ ಮೃತಪಟ್ಟಿರುವುದರಿಂದ ನನಗೆ ಅನುಮಾನಕ್ಕೆ ಕಾರಣವಾಗಿದೆ. ಈ ಸಂದರ್ಭದಲ್ಲಿ ನನ್ನ ಮೃತ ಗಂಡ ಬಸವರಾಜನ ಹತ್ತಿರವಿದ್ದ ಮೊಬೈಲ್, ಪಾಸ್ ಪುಸ್ತಕ, ಆಧಾರ್ ಕಾರ್ಡ್ ಹಾಗೂ ಪರ್ಸ್ ಮೃತನ ಜೊತೆಗಿರದೆ ಸಿದ್ದಯ್ಯನಕೋಟೆಯ ಬೇರೆಯವರ ಅಂಗಡಿಯಲ್ಲಿದ್ದದ್ದು ಅನುಮಾನಕ್ಕೆ ಕಾರಣವಾಗಿದೆ. ಮೃತ ಗಂಡ ಬಸವರಾಜನ ಸಾವು ಸಹಜವಾಗಿರದೆ ಯಾರೋ ಕೊಲೆ ಮಾಡಿ ನೀರಿನಲ್ಲಿ ಹಾಕಿರುವ ಶಂಕೆ ವ್ಯಕ್ತವಾಗಿದೆ. ಈ ನನ್ನ ಗಂಡ ಬಸವರಾಜನ ಸಾವಿಗೆ ಕಾರಣರಾದ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಈತನ ಸಾವಿಗೆ ಕಾರಣರಾದವರನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ.
ಕಾನೂನು ರೀತಿಯಲ್ಲಿ ಎಲ್ಲ ಆ್ಯಂಗಲಲ್ಲಿ, ಹೇಳಿದಂಥ ಎಲ್ಲ ಆ್ಯಂಗಲಲ್ಲಿ ನಾವು ತನಿಖೆ ಮಾಡ್ತೀವಿ. ಮತ್ತು ಈ ಕುರಿತು ಏನಾದರೂ ಹೆಚ್ಚಿನ ಸಾಕ್ಷಿದಾರರಿದ್ದರೆ ಅಥವಾ ಯಾರಾದರೂ ಕಣ್ಣಿಂದ ನೋಡಿದವ್ರು ಯಾರಾದರೂ ಇದ್ದರೆ ಅಥವಾ ಅವತ್ತಿನ ದಿವಸ ಅವ್ರ ಜೊತೆ ಹೋದವ್ರು ಯಾರಾದರೂ ಇದ್ದರೆ ಅವ್ರ ಹೆಸರು ಹೇಳಿದರೆ ನಮಗೆ ತನಿಖೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇದಲ್ಲದೆ ಏನಾದರೂ ನಿಮಗೆ ಸಂಬಂಧಪಟ್ಟ ಸಾಕ್ಷಿದಾರ ಇದ್ದರೆ ನಮ್ಗೆ ಒದಗಿಸ್ಬೇಕು. ಮತ್ತು ನಾವು ಡಾಕ್ಟರ್ ಒಪಿನಿಯನ್ನು ಮತ್ತು FSL opinion ತೊಗೊಂಡು ಒಳ್ಳೆ ರೀತಿಯಿಂದ ಪಾರದರ್ಶಕವಾಗಿ ಏನು ಕಾನೂನು ಚೌಕಟ್ಟಲ್ಲಿ ಏನಿದೆ ಮಾಡ್ತೀವಿ ಅಂತ ಹೇಳ್ತೀವಿ. ನಮಸ್ಕಾರ.